ಮೊದಲನೇದಾಗಿ ಎಲ್ಲರೂ ಪೂಜ್ಯರೆಲ್ಲ ಹೇಳ್ತಾ ಇದ್ದಾರೆ, ಅವತ್ತೇ ಇಲ್ಲಿ ಮಠಕ್ಕೆ ಮುಂಚೆ ಒಂದ್ಸತಿ ಬಂದು ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಎಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಮಾತಾಡಬೇಕು ಅಂತ ಬರಕ್ಕೆ ಹೇಳಿದ್ರು. ಅವಾಗ ಬಂದು ಮಾತಾಡ್ಕೊಂಡು ಹೋಗಿದ್ದೆ. ಅವಾಗಲೂ ವೆಂಕಟೇಶಣ್ಣ ಅವ್ರು ಸಿಕ್ಕಿದ್ರು. ಆ, ಪೂಜ್ಯರೆಲ್ಲ ಹೇಳ್ದಂಗೆ ಈ ಕಾಲದಲ್ಲೂ ವೆಂಕಟೇಶಣ್ಣಂಥವ್ರು ಇರೋಂಥವ್ರು ತುಂಬ ಕಮ್ಮಿ. ಅವ್ರಿಗೆ ನಮ್ಮೆಲ್ಲ ನನ್ನ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನೀನ್ ನನ್ಗೇನ್ ಕೊಡ್ತೀಯ, ನಾನ್ ನಿನ್ಗೇನ್ ಕೊಡ್ತೀನಿ ಅನ್ನೋದು ಭಗವಂತನಲ್ಲಿ ಅದಿಲ್ಲ. ನೀನ್ ಪ್ರೀತಿಯಿಂದ ಇದ್ರೆ ಸಾಕು, ನೀನೇನು ಕೊಡ್ಬೇಕಾಗಿಲ್ಲ, ಅವನೇ ಎಲ್ಲ ಕೊಡ್ತಾನೆ. ಈ ಗಾಳಿ ಕೊಟ್ಟವನ್ ಯಾರ್ರಿ? ಸೂರ್ಯನ್ ಕೊಟ್ಟವನ್ ಯಾರ್ರಿ? ಭೂಮಿ ಕೊಟ್ಟವನ್ ಯಾರ್ರಿ? ಆಕಾಶ ಕೊಟ್ಟವನ್ ಯಾರ್ರಿ? ನಕ್ಷತ್ರ ಕೊಟ್ಟವನ್ ಯಾರ್ರಿ? ಅದಕ್ಕೆ ದಾಸಿಮಯ್ಯ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನ ಉಂಡು ಅನ್ಯರ ಹೊಗಳುವ ಕುನ್ನಿಗಳ ಏನಂದೆ ರಾಮನಾಥ ಅಂತ ಒಂದು ಮಾತು ಹೇಳ್ತಾರೆ. ಎಲ್ಲ ಕೊಟ್ಟಿರೋ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸ್ಬೇಕಷ್ಟೇ, ಬೇರೆ ಏನು ಇಲ್ಲ. ಆಮೇಲೆ ಪುಣ್ಯ ಬೇಕಾ ನೋಡಿ, ಈಗ ಅವ್ರು ವೆಂಕಟೇಶ್ ತರ ಒಂದ್ ಪುಣ್ಯ ಕಟ್ಕೊಂಡಿದ್ದಾರೆ. ಕಡೆಯಲ್ಲಿ ನೀವೆಲ್ಲ ಜರ್ನಿ ಮಾಡ್ತೀರಲ್ವಾ? ಕಡೆಯಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಎಲ್ಲಾ ದುಡ್ಡು ಇಟ್ಕೊಂಡಿದ್ದೀರಾ. ಎಲ್ಲಾರು ಏನಿದ್ರಿ, ಒಂದ್ ಜಮೀನಿದೆ, ತೋಟ ಇದೆ, ಎಲ್ಲ ಇದೆ ರೀ. ಅದೆಲ್ಲ ಇಟ್ಕೊಂಡ್ರೆ ನೀವು ಈಗ ನಮ್ ದರ್ಶನ ಅಮೆರಿಕ ಹೋಗ್ಬೇಕಪ್ಪ, ಅಮೆರಿಕ ಹೋಗ್ಬೇಕಂದ್ರೆ ನಮ್ ಇಂಡಿಯನ್ ಕರೆನ್ಸಿ ನಡೀತದನ್ರಿ? ನಡೆಯಲ್ಲ. ಅಮೆರಿಕ ಕರೆನ್ಸಿ ಬೇಕು. ಆದ್ರೆ ನಮ್ಗೆ ಪುಣ್ಯದ ಕರೆನ್ಸಿ ಬೇಕು. ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಸತ್ ಮೇಲೆ ನೀವು ಜರ್ನಿ ಮಾಡ್ಬೇಕಲ್ಲ, ಜರ್ನಿ ಮಾಡಕ್ ನಿಮ್ಗೆ ಯಾರು ದುಡ್ಡು ಕೊಟ್ಟವ್ರು? ಯಾರು ದುಡ್ಡು ಕೊಡ್ತಾರೆ? ಸತ್ತವ್ರಿಗೆ ಯಾರು ದುಡ್ಡು ಕೊಡ್ತಾರೆ? ಕೊಡ್ತಾರೆ ಯಾರಾದ್ರು? ಈಗ ಯಾರಾದ್ರೂ ಮದುವೆ ಮಾಡ್ಕೊತಾ ಇದ್ರೆ ಮುಯ್ ಕೊಡ್ತಾರೆ, ಗೃಹ ಪ್ರವೇಶ ಮಾಡ್ತಾ ಇದ್ರೆ ಮುಯ್ ಕೊಡ್ತಾರೆ. ಸತ್ತವ್ರಿಗೆ ಯಾರು ಮುಯ್ ಕೊಡ್ತಾರೆ? ಯಾರು ಕೊಡಲ್ಲ. ಹಾರ ಹಾಕ್ತಾರೆ, ಹೋಯ್ತಾರ ತಗ ಹೋದ ಅಂತ. ಆದ್ರೆ ನೀವು ಕಡೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ದೊಂದು ಪುಣ್ಯದ ಕರೆನ್ಸಿ ಬೇಕಲ್ಲ. ಯಾವ ಕರೆನ್ಸಿ ಅಂತಾರೆ ನೋಡಿ, ಅವ್ರು ಜಮೀನ್ ಕೊಟ್ರು, ಪುಣ್ಯ ಕಟ್ಕೊಂಡ್ರು, ಪುಣ್ಯದ ಕರೆನ್ಸಿ. ತಾಯಿ ತಂದೆ ಹಸ್ದವ್ರಿಗೆ ಊಟ ಹಾಕಿದ್ರು, ಪುಣ್ಯದ ಕರೆನ್ಸಿ. ಯಾರೋ ಜಂಗಮರು ಗುರುಗಳಿಗೆ ದಾನ ಕೊಟ್ರು, ಪುಣ್ಯದ ಕರೆನ್ಸಿ. ಯಾರಾದ್ರೂ ಬಡವರು ಹಸ್ದವ್ರು ಇದಾರೆ, ಅವ್ರಿಗೊಂದಿಷ್ಟು ಅನ್ನ ಹಾಕಿದ್ರು, ಪುಣ್ಯದ ಕರೆನ್ಸಿ. ದೇವ್ರ ಕೆಲಸ ಮಾಡಿದ್ರಿ, ಪುಣ್ಯದ ಕರೆನ್ಸಿ. ದೇವಸ್ಥಾನ ಕಟ್ಟಿದ್ರಿ, ಪುಣ್ಯದ ಕರೆನ್ಸಿ. ಇವೆಲ್ಲ ಕರೆನ್ಸಿಗಳು ನಿಮಗೆ ಹೊರಗಡೆ ಸತ್ತ ಮೇಲೆ ಬೇಕಾಗ್ತವೆ. ನೀವೇನಂದ್ರೆ ಬದುಕಿರಕ್ ಬೇಕಾದಷ್ಟು ಮಾಡ್ಕೊತಾ ಇದ್ದೀರಾ, ಸತ್ತ ಮೇಲೆ ಹೋಗಕ್ ಬೇಕಲ್ಲ ಕರೆನ್ಸಿ. ಆ ಕರೆನ್ಸಿನ ಸಂಪಾದನೆ ಮಾಡ್ಕೊತಾ ಇಲ್ಲ. ಇವತ್ತಿಂದನಾದ್ರೂ ಮಾಡ್ಕೊಳ್ಳಿ.
ಕಾರ್ಯಕ್ರಮ ಯಾಕೆಂದ್ರೆ ನಾವು ಇನ್ವಿಟೇಷನ್ ನೋಡಿರ್ಲಿಲ್ಲ. ಇಷ್ಟೊಂದು ಸ್ವಾಮೀಜಿಗಳನ್ನ, ಶಾಸಕರನ್ನ, ನೀವೆಲ್ಲ ಭಕ್ತಿಯಿಂದ, ನೀವೆಲ್ಲರೂ ಸಹ ಪ್ರೀತಿಯಿಂದ. ನನಗಿನ್ನೂ ತುಂಬಾ ಖುಷಿಯಾಗಿದ್ದು ಸುಗ್ರೀವನ ದೇವಾಲಯ. ನಾವೆಲ್ಲೂ ಸುಗ್ರೀವನ ದೇವಾಲಯ ನೋಡೇ ಇಲ್ಲ. ಇಲ್ಲಿ ಎಲ್ಲಿ ಎಷ್ಟು ಕಡೆ ದೇವಾಲಯ ನೋಡಿ ಇದೆಯನ್ನೋ ಗೊತ್ತಿಲ್ಲ. ಸುಗ್ರೀವನ ದೇವಾಲಯ ಅಂತೇಳಿ ಸಣ್ಣದಾಗಿ ಕೂಡ ಎಷ್ಟು ತುಂಬಾ ಸೊಗಸಾಗಿ ಸುಗ್ರೀವ, ನೀವೆಲ್ಲ ರಾಮಾಯಣ ಓದಿದ್ರೆ ಗೊತ್ತಾಗುತ್ತೆ, ರಾಮಾಯಣಕ್ಕೆ ಸಂಬಂಧಪಟ್ಟಿದ್ದ ಕಾಲದ ಸುಗ್ರೀವನ ದೇವಾಲಯ, ಮಹಾಭಾರತಕ್ಕೆ ಸಂಬಂಧಪಟ್ಟಿದ್ದ ಪಾಂಡವರು, ಪಾಂಡವರ ಹೆಸರಲ್ಲಿ ಪಾಂಡವಪುರ ತಾಲೂಕಿನಲ್ಲಿ ಇಲ್ಲಿ ಅಲ್ಪಹಳ್ಳಿ ಅಂತ ಮಹಾಭಾರತ ರಾಮಾಯಣದ ಕಾಲದ ಒಂದು ಆ, ಹೆಸರುಗಳನ್ನ ಇಲ್ಲಿ ಇಟ್ಕೊಂಡು ನಮ್ಮ ಒಂದು ಕಲಿಯುಗದಲ್ಲಿ ಅಲ್ಪ ಹಳ್ಳಿ ಅಂತ ಒಂದು ಹೆಸರಲ್ಲಿ ಇಲ್ಲಿ ಒಬ್ಬ ಸ್ವಾಮೀಜಿ ಮಠ ಮಾಡಿಕೊಂಡು, ಮತ್ತೆ ಇಲ್ಲಿ ಬೇಬಿ ಮಠದ ಸ್ವಾಮೀಜಿ ಅವರು ಇಲ್ಲೇ ಹತ್ರ ಇದೆ ಅಂತ ಸ್ವಾಮೀಜಿ ನಾನು ನೋಡಿದ್ದೆ.